Hi all, welcome or welcome back to My Memories. So ನೀವು ತಮ್ನೇಲಲ್ಲಿ ನೋಡಿರೋ ಹಾಗೆ ನಾವು ಇವತ್ತು ಕುಂದಾಪುರ ಹೋಗ್ತಾ ಇದ್ದೀವಿ. ರೋಡ್ ಟ್ರಿಪ್ ಕಾರಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲರೂ ಏಳೋ ಟೈಮ್ ಆಗೋಯ್ತು ಇವಾಗ, ಆಲ್ರೆಡಿ 3:30. ನಾನು ಎಲ್ಲರಿಗಿಂತ ಮುಂಚೆ ಎದ್ದಿದ್ದೀನಿ. ಹೆಂಗೆ ಗೊತ್ತಾ, ನಾನು ಮಲ್ಕೊಳ್ಳೇ ಇಲ್ಲ. ನಂಗೆ ಆಫೀಸ್ದೇನೋ ಡೆಡ್ಲೈನ್ ಇತ್ತು, ಅದನ್ನ ಮಾಡ್ತಾ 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 3:30 ಆಗೋಯ್ತು. ಸೊ ಇವಾಗ ಎದ್ದೇಳೋ ಟೈಮ್ ಆಯ್ತು, ಎಲ್ಲರೂ ಎದ್ದೇಳ್ತಾರೆ ಆಲ್ಮೋಸ್ಟ್. ಗಣೇಶ್, ಅಕ್ಷತಾ ಕೂಡ ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ಸೊ 4 ಜನ ಹೋಗ್ತಾ ಇದ್ದೀವಿ ಊರಿಗೆ. ಊರಲ್ಲಿ ಜಾತ್ರೆ ಇದೆ, ಪ್ಲಸ್ ಒಂದು ಫಂಕ್ಷನ್ ಇದೆ, ಎಲ್ಲ ಮುಗಿಸ್ಕೊಂಡು ಬರೋದು. ಸೊ ಹೆಂಗಿರುತ್ತೆ ನೋಡೋಣ ನಮ್ಮ ಡೇ ಇವತ್ತು.
ಮೂರು ಜನ ಹೊರಟರು. ಬೆಳಿಗ್ಗೆ ರೌಂಡ್ 5 ಓ ಕ್ಲಾಕ್ ಎಷ್ಟಾಯಿತು? 5 ಆಯಿತು. ಲಗೇಜ್ ಎಲ್ಲ ಒಂದು ರೌಂಡು ಲೋಡ್ ಮಾಡಿ ಆಗಿದೆ. ಇದಿವಾಗ ಜಸ್ಟ್ ಫೈನಲ್ ರೌಂಡ್ ಆಫ್ luggage.
ಒಂದ್ಸಲ ಸಿಟಿಯಿಂದ ಕ್ರಾಸ್ ಆಗಿಬಿಟ್ರೆ ತಲೆನೋವೇ ಇರಲ್ಲ. ನೆಲಮಂಗ್ಲ ಟೋಲ್ ಒಂದು ಕ್ರಾಸ್ ಆಗಿಬಿಟ್ರೆ ಆರಾಮಾಗಿ ಹೋಗ್ಬಿಡ್ಬೋದು.
ನೆಲಮಂಗ್ಲದವರೆಗೆ ಬಂದ್ವಿ. ಇಲ್ಲೊಂದು ಸ್ವಲ್ಪ ರಿಫ್ರೆಶ್ಮೆಂಟ್ಗೆ ನಿಂತಿದ್ದೀವಿ ನೆಲಮಂಗ್ಲದವರೆಗೆ.
ಸ್ವಲ್ಪ ಟ್ರಾಫಿಕ್ ಕಡಿಮೆ ಇದೆ.
ಗಣೇಶ್ರೇ, ಏನು ಬ್ರೇಕ್ಫಾಸ್ಟ್ಗಾ?
ಬ್ರೇಕ್ಫಾಸ್ಟ್ ಅಂತ ಹೇಳೋದಕ್ಕಿಂತ ಒಂದು ಪಿಟ್ ಸ್ಟಾಪ್ ಅಂತ ಹೇಳ್ಬೋದು.
ಸ್ಟಾಪ್.
ಬೆಂಗಳೂರಿಂದ ಸ್ವಲ್ಪ ಕೋಲ್ಡ್ ಆಗ್ತಾ ಇದೆಯಪ್ಪ.
ರಿಫ್ರೆಶ್ಮೆಂಟ್ ಅಂತ ನಿಂತಿದ್ದೀವಿ. ಟೀ ಬೇಕಿತ್ತು, ಟೀ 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 ಬೇಕಾ? ಟೀ ನಿಂಗೆ?
ನಂಗ್ ಬೇಡ.
ಕಾಫಿ ನಿಂಗೆ? ಲೆಮನ್ ಟೀ ಕುಡಿ.
Lemon tea.
ನಂಗೆ ಬೇಡ.
ಲೆಮನ್ ಟೀ ಬೇಡ. ಹಾಸನ ಹತ್ತತ್ರ ಬಂದಿದ್ದೀವಿ, 100 ಕಿಲೋಮೀಟರ್ಸ್ ಇದೆ. ಹಾಸನ ಹತ್ತತ್ರ ಬಂದಿದ್ದೀವಿ. ಅದರ ಹೋಟೆಲ್ ದ್ವಾರಕಾ ವೆಜ್.
ನಾನು ಓಡಿಸ್ಲಾ?
ಓಡಿಸ್ತೀಯಾ?
ಓಡಿಸ್ತೀನಿ.
ಇಲ್ಲ, ಬ್ರೇಕ್ಫಾಸ್ಟ್ ಆದ್ಮೇಲೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ಅದಾದ್ಮೇಲೆ ಇವಾಗ ನಿಮ್ಗೆ ಒಂದು ಸ್ಪೀಡ್ ಪಿಕಪ್ ಆಗಿದೆ. ಸೊ ನೀವು ಇದೇ ಸ್ಪೀಡಲ್ಲಿ ಹೋದರೆ ನಿಮಗೆ ಹಾಸನ ಇರೋದು 70 ಕಿಲೋಮೀಟರ್ಸ್ ಅಷ್ಟೇ. ಹಾಸನ ಆದಮೇಲೆ ಬ್ರೇಕ್ಫಾಸ್ಟಿಗೆ ನಿಲ್ಲಿಸ್ತೀನಲ್ಲ, ಅಲ್ಲಿ ಕೊಟ್ಟರೆ ಅಲ್ಲಿಂದ ನೀರು ಬೇಕಿದ್ರೆ ಓಡಿಸು. ಏನಂತೀಯ?
ಗಣೇಶ್ರೇ, ಯಾಕೆ?
ಇಷ್ಟ್ ನಿದ್ದೆ ಮಾಡ್ತಿದ್ಯಾ?
ತುಂಬಾ ನಿದ್ದೆ ಬರ್ತಾ ಇದೆಯಪ್ಪ.
ನಿನ್ನೆ ನೈಟ್ ನಿದ್ದೆ ಮಾಡ್ದೆ ಇರೋದ್ ನಾನಾ ನೀನಾ?
ನಂಗೂ ನಿದ್ದೆ ಬಂದಿಲ್ಲ, ಸೊಳ್ಳೆ ತುಂಬಾ ಇತ್ತು.
ಒಂದ್ ಮೂರ್ನಾಲ್ಕು ಸಲ ಎದ್ ಬಂದ ಸೊಳ್ಳೆ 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 ಅಂತ.
ಹೌದಾ? ಫ್ಯಾನ್ ಸ್ವಲ್ಪ ಸ್ಪೀಡ್ ಮಾಡ್ಕೋಬೇಕಿತ್ತು.
ಅಂದ್ರು.
ಎಲ್ಲಂಟಿ ಎಲ್ಲೋ ಬ್ರೇಕ್ಫಾಸ್ಟ್ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾನೆ ಇದೆಯಾ, ಹೋಗ್ತಾನೆ ಇದೆಯಾ, ಹೋಗ್ತಾನೆ ಇದೆಯಾ. ಹಾಸನ ಸಿಟಿ ಒಳಗೆಲ್ಲ ಬಂತು ಗಾಡಿ. ಗೊತ್ತಿದೆಯಾ ಇಲ್ವಾ ನಿನ್ಗೆ?
ಗೊತ್ತು ಗೊತ್ತು. ಇದು ಹಾಸನೇ ಅಲ್ಲ?
ಹ್ಮ್.
This is Hassan.
Butter ಮಸಾಲಾನ ghee ಮಸಾಲಾನ?
Normal masala dosa.
Normal. This steam dosa in one piece.
Sir, idli vada ಬಂತು ಸರ್.
ನಿದ್ದೆಲೆ ತಿಂತೀರಾ? ನಿದ್ದೆಲೆ ತಿಂತೀಯ ಅಂತ?
ಸಾಂಬಾರ್ ನೋಡಕ್ ಚೆನ್ನಾಗಿದೆ, ಹೆಂಗಿದೆ ನೋಡಿ.
ಟೇಸ್ಟ್ ಹೆಂಗಿದೆ ರಿವ್ಯೂ ಕೊಡಿ.
ಟೇಸ್ಟ್ ಉಂಟು.
ಹುಷಾರು, ಬಿಸಿ.
Sambar is very important.
ಚೆನ್ನಾಗಿದೆಯಾ? ಇದು ಸ್ವಲ್ಪ ನೀರ್ ನೀರ್ ಅನ್ನಿಸ್ತಾ ಇತ್ತು.
ನೀರಿದೆ ಸಾಂಬಾರ್, ಚೆನ್ನಾಗಿದೆ. ಚೆನ್ನಾಗಿದೆ ಅಲ್ವಾ? ಸಾಂಬಾರಲ್ಲಿ ನೀರು ಇದೆ.
ದೋಸೆ ಬಂತು. ದೋಸೆ ದೋಸೆ. ಅದೇ ಸೇಮ್ ಸಾಂಬಾರ್ನೇ ದೋಸೆಗೂ ಕೊಟ್ಟಿದ್ದಾರೆ, ಸೇಮ್ ಸಾಂಬಾರ್.
ಏನ್ ದೋಸೆ ಇದೆ? ಯಾವ್ದು? ಹಾ,
ಅದೇ ಸಾಂಬಾರ್ ಪೌಡರ್ ಒಳಗಡೆ ಉದ್ದಿರ್ತಾರೆ.
ಏನ್ ಫುಲ್ ಚಕ್ಳ ಮಕ್ಳ ಎಲ್ಲ ಹಾಕೊಂಡು ಕೂತ್ಕೊಂಡಿದೆ ಮನೆ ತರ.
ಬಂತು ನೋಡಿ ದೋಸೆ,
ಹೆಂಗಿತ್ತು ನಿನ್ ಮಸಾಲೆ?
ಚೆನ್ನಾಗಿದೆ. Dosa is good, idli is also good. Sambar ಒಂದ್ ಸ್ವಲ್ಪ ನೀರ್ ನೀರಿದೆ ನೋಡಿ. ಇವರು ಚೆನ್ನಾಗಿಲ್ಲ ಅಂದವರು ಫಸ್ಟೇ ಖಾಲಿ ಮಾಡಿದ್ದಾರೆ ಅಂತ ನೀವು ಅನ್ಕೊಂಡಿದ್ರೆ you are wrong.
ಈ ಓಪನ್
ಎಲ್ಲ ಈ ಕಡೆ ಟ್ರಾನ್ಸ್ಫರ್ ಆಗಿದೆ.
ಇದು ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಓಪನ್.
ಊರಿಗೆ ಹೋಗೋದು ಅಂದ್ರೆ ಫುಲ್ ಖುಷಿ ಇರುತ್ತೆ, ಬಟ್ ಸಮ್ಮರಲ್ಲಿ ಹೋಗ್ತಾ ಇದ್ರೆ ತಲೆನೋವು ಕೂಡ ಇರುತ್ತೆ. ಬಟ್ ಈ ಸಲ ನಾವು ಜಾತ್ರೆಗೋಸ್ಕರ ಹೋಗ್ತಾ ಇದ್ದೀವಿ, ಊರ ಜಾತ್ರೆಗೋಸ್ಕರ. ಅದಕ್ಕೆ ಒಂದು ಸ್ವಲ್ಪ ಎಕ್ಸೈಟ್ಮೆಂಟ್ ಕೂಡ ಇದೆ. ಸ್ವಲ್ಪ ಫಂಕ್ಷನ್ಸ್ನು ಅಟೆಂಡ್ ಮಾಡೋದಿದೆ, ಎಲ್ಲ ಮುಗಿಸ್ಕೊಂಡು ಬರೋಣ ಅಂತ we are going. Jayapura ಹತ್ರ ಹೋಗ್ತಿದ್ದಂಗೆ ಒಂದು ಬ್ಯೂಟಿಫುಲ್ ಆದಂಥ ಪ್ಲಾಂಟೇಶನ್ಸ್ ಲ್ಯಾಂಡ್ಸ್ಕೇಪ್ ಸಿಗುತ್ತೆ. ಇಲ್ಲಿ ಯೂಶುವಲಿ ಎಲ್ಲರೂ ನಿಲ್ಸಿ ಫೋಟೋಸ್ ತಗೋತಾ ಇರ್ತಾರೆ. ನಾವು ಫಸ್ಟ್ ಒಂದೆರಡು ಸಲ ಹೋಗುವಾಗ ನೋಡಿ ಇಷ್ಟ ಆಗಿ ನಿಲ್ಸಿ ಫೋಟೋಸ್ ಎಲ್ಲ ತಗೊಂಡಿದ್ವಿ. ಮದೇಸರು ನೋಡಿ ಆಗುಂಬೆ ಘಾಟಿ ಇಳಿಸ್ತವ್ರೆ. ಮದೇಸ್ರ
12ನೇ ತಿರುವು.
12ನೇ ತಿರುವು, 12th ಕರ್ವ್.
12ನೇ ತಿರು.
ಆಗುಂಬೆ ಘಾಟಿ ಇಳಿಸಿದವರು ಎಲ್ಲಿ ಬೇಕಿದ್ರು ಗಾಡಿ ಓಡಿಸ್ತಾರೆ ಅಂತ ಒಂದು ಗಾದೆ ಇದೆ.
ಯಾವಾಗ?
ಆವಾಗಿನ ಕಾಲದಲ್ಲಿ ಆಗುಂಬೆ ಘಾಟಿ ಇಳಿಸಿದವರು ಎಲ್ಲಿ ಬೇಕಿದ್ರು ಗಾಡಿ ಓಡಿಸ್ತಾರೆ ಅಂತ ಆ ಥರ ಇದೆ. ಒಂದೊಂದು ಕರ್ವ್ ನೋಡಿ, ಇವಾಗ ನೆಕ್ಸ್ಟ್ ಕರ್ವ್ ಬರುತ್ತೆ, ಹೆಂಗಿದೆ ನೋಡಿ. ಬಟ್ ಒಂದು ಸಜೆಷನ್ ಏನು ಅಂದ್ರೆ, ನೀವು ಫಸ್ಟ್ ಇರಬೇಡಿ, ನೀವು ಕುರಿ ಆಗ್ತೀರ. ಯಾವ್ದಾದ್ರು ಗಾಡಿನ ಫಾಲೋ ಮಾಡ್ಕೊಂಡು ಹೋಗಿ, ಆವಾಗ ಈಸಿ ಆಗುತ್ತೆ. ಇವಾಗ ನನ್ನ ಹಿಂದೆ 4 ಗಾಡಿ ಇದೆ, ನಾನೇ ಮುಂದೆ ಇದ್ದೇನೆ.
ನೀವು ಕುರಿ ಆಗ್ತಾ ಇದ್ದೀರಾ ಇವಾಗ?
ಅದೇನೆ ನಾನು ಕುರಿ ನೋಡಿ, ಹಾರ್ನ್ ಹಾಕ್ತಾರೆ. ಸ್ವಲ್ಪ ಸ್ಲೋ ಮಾಡಂಗಿಲ್ಲ, ಬ್ಯಾಂಕ್ ಅಂತಾರೆ.
ಒಂದು ಕರ್ವೆ ಬರ್ತಿಲ್ಲ.
ಇವಾಗ ಬರುತ್ತೆ. ಇದೆಲ್ಲ ಸ್ವಲ್ಪ ಸ್ಮಾಲ್ ಕರ್ವ್. ಇನ್ನು ಒಂದು ಕರ್ವ್ ಇದೆ ಅಷ್ಟೇ.
ನೀವೆಲ್ಲ ಇನ್ನೂ ಜೀವ ಬಾಯಲ್ಲಿ ಇಟ್ಕೊಂಡ್ ಕೂತಿದ್ದೀರಾ?
ಇಲ್ಲಪ್ಪ, ನಾವು ನಂಬಿಕೆ ಇದೆ ಡ್ರೈವರ್ ಮೇಲೆ.
Very good. ನಿದ್ದೆ ಅಲ್ಲ, ನಿದ್ದೆಯಿಂದ ಎದ್ದು ಕೂತಿದ್ದಾನೆ. ಭಯ ಬಿದ್ದು ನಿದ್ದೆಯಿಂದ ಎದ್ದು ಆಗುಂಬೆ ಘಾಟಿ ಅಂತ.
ನೋಡಿ ಬಸ್ ಬರ್ತಾ ಇದೆ. ಇದೆಲ್ಲ ಲೋಕಲ್ ಬಸ್.
ಎಷ್ಟಾಯ್ತು ಕರ್ವ?
12 ಆಯ್ತು, ಇನ್ನು ಒಂದು ಎರಡು ಇರ್ಬೋದು ಅಷ್ಟೇ. 13 14 ಕರ್ವ್ಸ್ ಇದೆ ಟೋಟಲ್.
ಆಮೇಲೆ ಸ್ಪೆಕ್ಸ್ ತಗೊಂಡು ಡ್ರೆಸ್ ಚೇಂಜ್ ಮಾಡಿಲ್ಲ, ಹೋಯ್ತು ಹೋಯ್ತು. ಇಲ್ಲೆಲ್ಲ ಹೋಗೋದಿಗೆ ಜಂಪಲ್ಲಿ ಅವ್ನು ಸ್ಪೆಕ್ಸ್ ಹಾರಿದೆ, ಅವನು ಗೊತ್ತಾ ಇಲ್ಲ. ಎಷ್ಟೋ ಮುಂದೆ ಹೋದ್ಮೇಲೆ ಸ್ಪೆಕ್ಸ್ ಹಾಕಿ ತಲೆ ಮೇಲೆ ಇಟ್ಕೊಂಡು ಎಷ್ಟೋ ಮುಂದೆ ಸ್ಪೆಕ್ಸ್ ಹೋಯ್ತು ಮಾರ ಅಂತ ಹೇಳಿ ಯಾವ್ದಷ್ಟು 7 ಜನ ಬೈಕರ್ಸ್ ಪುನಃ ಉಲ್ಟ ಬಂದು ಹುಡುಕದ್ ಸ್ಪೆಕ್ಸ್ ಎಲ್ಲಿ ಮಾಡೋದು ಸಿಕ್ಲಿಲ್ಲ.
ಅವ್ನು ಹಾಕೊಂಡಿರ್ಲಿಲ್ಲ.
ಆಮೇಲೆ ಪುನಃ ಮನೆಗೆ ಹೋಗಿ ಅಲ್ಲಿಗೆ ಹೋಗಿ ಎಲ್ಲ ಮುಗಿಸ್ಕೊಂಡು ಕುಂದಾದ್ರಿ ಹೋಯ್ತು.
ಎಲ್ಲಿ ಕುಂದಾದ್ರಿಗೆ ಹೋದ್ರೆ
ಕುಂದಾದ್ರಿಗೆಲ್ಲ ಹೋಗಿ ಮುಗಿಸ್ಕೊಂಡು ವಾಪಸ್ ಬಂಡಸ್ ಬಂದು ಕಾಲೇಜಿಗೆ ಹೋಗಿ ಪುನಃ ಬಟ್ಟೆ ಚೇಂಜ್ ಮಾಡ್ಕೊಂಡು ಮನೆಗೆ ಹೋಯ್ತು.
ಎಲ್ಲಿ ಕಾಲೇಜಲ್ಲಿ ಇರಕದ್ರ ಎಲ್ಲಿ ಬಂತು? ಹಾ, ಅದು ಸಣ್ಣ ಬ್ರಿಡ್ಜ್ ಅದು. ಇಲ್ಲಿ ಹಾಕ್.
ಮದೇಸ್ರೆ, we are finally in Kundapura.
We are finally in Kundapura. ಈ ಹಟ್ಟಿ ಅಂಗಡಿ ನಾವು ಸ್ವಲ್ಪ ರೂಟ್ ಚೇಂಜ್ ಮಾಡ್ಕೊಂಡು ಬಂದ್ವಲ್ಲ, ಹಂಗಾಗಿ ಹಟ್ಟಿ ಅಂಗಡಿ ಆ ಬ್ರಿಡ್ಜ್ ಎಲ್ಲ ಸಿಕ್ತು ನಿನ್ಗೆ. ಇಲ್ಲ ಅಂದ್ರೆ ಬ್ರಿಡ್ಜ್ ಸಿಗ್ತಾ ಇರಲಿಲ್ಲ. ಮೈನ್ ಹೈವೇ NH ಇಂದ ಜಸ್ಟ್ 500 ಮೀಟರ್ಸ್. ಈ ಹಟ್ಟಿ ಅಂಗಡಿ ಮೇಲಿಂದ ಬಂದಿರೋದಕ್ಕೆ, ನಿನ್ಗೆ ಆ ಬ್ರಿಡ್ಜ್ ಸಿಕ್ತು ಅಷ್ಟೇ ನೋಡಕ್ಕೆ. ಇಲ್ಲಿಂದ ಒಂದು 3 ಕಿಲೋಮೀಟರ್ಸ್ ಅಷ್ಟೇ.
ಸೊ ಮಾರ್ನಿಂಗ್ 5 ಹೊರಟು 1:30ಗೆ we have reached. So ನಾಳೆ ನಮ್ಮ ಊರ ಜಾತ್ರೆಗೆ ರಥ ರೆಡಿಯಾಗಿ ನಿಂತಿದೆ ನೋಡಿ. ಬಸ್ ಎಲ್ಲ ಅಡ್ಡ ಬರ್ತಿದ್ದು ಮದೇಸರ ನಿಧಾನ.
ಎಸ್, ಜಾತ್ರೆಗೆ ಎಲ್ಲ ಸಿದ್ಧತೆ ರೆಡಿ ಆಗಿದೆ. ಅಲ್ಲ, ಸಿದ್ಧತೆ ಆಗಿದೆ, ಸಿದ್ಧತೆ ರೆಡಿ ಆಗಿದೆ.
ನಾಳೆ ಹಿಂಗೆ ಹೋಗ್ಲಕ್ಕ?
ಬೇಡ. ಇದೆ ನೋಡಿ ದೇವಸ್ಥಾನ, ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ. Bye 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 bye.
Bye bye.